ಹಲೋ, ಸಲಾಂ, ನಮಸ್ತೆ. Vakeel saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ Hmimran, ಅಡ್ವೊಕೇಟ್, ಚಿತ್ರದುರ್ಗ. ಸ್ನೇಹಿತರೆ, ಭಾರತದ ಗೃಹ ಮಂತ್ರಿಗಳಾದ ಅಮಿತ್ ಶಾ ರವರು ಹಿಂದೆ ಲೋಕಸಭೆಯಲ್ಲಿ ಮಂಡಿಸಿದ ಹೊಸ ಮೂರು ಕ್ರಿಮಿನಲ್ ಅಮೆಂಡ್ಮೆಂಟ್ ಬಿಲ್ಗಳು ಇದೀಗ ಕಾಯ್ದೆಯಾಗಿ ಹೊರಹೊಮ್ಮಲಿವೆ. ಲೋಕಸಭೆಯಲ್ಲಿ ಮಂಜೂರಾದ ನಂತರ ರಾಜ್ಯಸಭೆಯಲ್ಲಿ ಮಂಜೂರಾತಿ ಪಡೆದು ಇದೀಗ ಡಿಸೆಂಬರ್ 25ರಂದು ಭಾರತದ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಈ ಮಸೂದೆಗಳನ್ನು ಕಾಯ್ದೆಯಾಗಿ ಪರಿವರ್ತಿಸಲು ತಮ್ಮ ಅಂಕಿತವನ್ನು ಹಾಕಿದ್ದಾರೆ. ಇದರೊಂದಿಗೆ ಹಳೆಯ ಕಾನೂನುಗಳು ಇತಿಹಾಸ ಸೇರಲಿವೆ. IPC, Indian Penal Code, ಭಾರತೀಯ ದಂಡ ಸಂಹಿತೆಯ ಬದಲಿಯಾಗಿ ಭಾರತೀಯ ನ್ಯಾಯ ಅಧಿನಿಯಮ 2023. ಎರಡನೇ ಕಾಯ್ದೆಯಾದ CrPC, Criminal Procedure Code 1973, ದಂಡ ಪ್ರಕ್ರಿಯಾ ಸಂಹಿತೆ 1973ರ ಬದಲಿಯಾಗಿ ಭಾರತೀಯ ನಾಗರಿಕ ಸುರಕ್ಷಾ ಅಧಿನಿಯಮ 2023 ಹಾಗೂ ಮೂರನೇ ಕಾಯ್ದೆಯಾದ Indian Evidence Act 1872 ನ ಬದಲಿಯಾಗಿ ಭಾರತೀಯ ಸಾಕ್ಷ್ಯ ಅಧಿನಿಯಂ 2023 ಜಾರಿಗೊಳ್ಳಲಿದೆ. ಸ್ನೇಹಿತರೆ, ಅಮಿತ್ ಶಾ ರವರು ತಮ್ಮ ಲೋಕಸಭಾ ಭಾಷಣದಲ್ಲಿ ತಿಳಿಸಿದಂತೆ 150 ವರ್ಷಗಳ ಹಿಂದೆ ಬ್ರಿಟಿಷರು ಭಾರತೀಯರ ಮೇಲೆ ದಬ್ಬಾಳಿಕೆ ಹಾಗೂ ದೌರ್ಜನ್ಯವನ್ನು ಮಾಡಲಿಕ್ಕೆ ತಂದಿದ್ದಂತಹ ಕಾನೂನುಗಳನ್ನು ರದ್ದುಪಡಿಸಿ ಸಂವಿಧಾನದ ಆಶಯಗಳಿಗೆ ಬದ್ಧವಾಗಿರುವಂತೆ ಕಾನೂನುಗಳನ್ನು ಜಾರಿಗೊಳಿಸುತ್ತಿರುವುದಾಗಿ ಅಮಿತ್ ಶಾ ತಿಳಿಸಿದ್ದಾರೆ. ಹಾಗಾಗಿ ಅಧಿಕೃತ ಗೆಜೆಟ್ನಲ್ಲಿ ಪ್ರಕಟವಾಗುತ್ತಿದ್ದಂತೆ ಈ ಎಲ್ಲ ಕಾನೂನುಗಳು ಇತಿಹಾಸ ಸೇರಲಿವೆ ಹಾಗೂ ಹೊಸ ಕಾಯ್ದೆಗಳ ಜಾರಿ ಬಹುತೇಕ ಖಚಿತವಾಗಿದೆ. ಪೊಲೀಸ್, ನ್ಯಾಯಿಕ ಇಲಾಖೆ ಹಾಗೂ ವಕೀಲರುಗಳಲ್ಲಿ ಪ್ರಾಯೋಗಿಕ ಪರೀಕ್ಷೆಗಳ ನಂತರ ಹಂತ ಹಂತವಾಗಿ ಈ ಕಾಯ್ದೆಗಳನ್ನು ಜಾರಿಗೊಳಿಸುವುದಾಗಿ ಸರ್ಕಾರ ತಿಳಿಸಿದೆ. ಸ್ನೇಹಿತರೆ, ನಮ್ಮ ವಿಡಿಯೋಗಳನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.